ವೀಕ್ಷಕರೇ, ನಿರೂಪಕಿ ಅನುಶ್ರೀ ಅವರು ಮದುವೆಯಾದ ನಂತರ ಇದೇ ಮೊದಲ ಬಾರಿಗೆ ಮಂಗಳೂರಿಗೆ ತಮ್ಮ ಪತಿಯಾದಂತಹ ರೋಷನ್ ಅವರನ್ನು ಕರೆದುಕೊಂಡು ಹೋಗಿದ್ದಾರೆ ಹಾಗೂ ರೋಷನ್ ಅವರೊಂದಿಗೆ ದಸರಾ ವೆಕೇಶನ್ನ ಎಂಜಾಯ್ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಕುಟುಂಬಸ್ಥರು ಹಾಗೂ ಅನುಶ್ರೀ ಅವರ ಪತಿ ರೋಷನ್ ಅವರ ಕುಟುಂಬವು ಪಾರ್ಟಿಯನ್ನು ಮಾಡಿದ್ದಾರೆ. ಈ ಒಂದು ಪಾರ್ಟಿಯಲ್ಲಿ ಕಾಮಿಡಿ ಕಿಲಾಡಿಯ ಸೂರಜ್ ಮತ್ತು ರೋಷನ್, ಅನುಶ್ರೀ ಅವರು ಮತ್ತು ಕುಟುಂಬಸ್ಥರು ಆ ಒಂದು ಸಂದರ್ಭದ ವಿಡಿಯೋಗಳನ್ನು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಆ್ಯಂಕರ್ ಅನುಶ್ರೀ ಅವರು ಹಂಚಿಕೊಂಡಿದ್ದಾರೆ ಹಾಗೂ ನೀವು ಆ ದೃಶ್ಯಗಳನ್ನು ಇಲ್ಲಿ ನೋಡಬಹುದು. ನಿರೂಪಕಿ ಅನುಶ್ರೀ ಅವರು ಅಪ್ಪುವಿನ ಅಪ್ಪಟ ಅಭಿಮಾನಿಯಾಗಿದ್ದು, ಒಂದು ವೇಳೆ ಪುನೀತ್ ರಾಜ್ಕುಮಾರ್ ಅವರು ಇಂದಿಗೂ ಇದ್ದಲ್ಲಿ ಅನುಶ್ರೀ ಅವರು ತಮ್ಮ ಮನೆಯ ಊಟಕ್ಕೆ ಕರೆಯುತ್ತಿದ್ದಾರಂತೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಕನ್ನಡದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.